ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ, ಏನು ಮಾಡಕತ್ತೀರಿ? ಚಲೋ ಇದ್ದೀರಲ್ಲ? ನಾನು ಚಲೋ ಇದ್ದೀನಿ. ಇವತ್ತು ಭಾಳ ಅಂದ್ರೆ ಭಾಳ ಬೇಜಾರಾಗತ್ತಿತ್ತು. ಮಧ್ಯಾಹ್ನದ ಹೊರಗೆ ಹೋಗ್ಬೇಕಂತ ಮಾಡಿದ, ಅದ್ರ ಬಿಸಿಲಿತ್ತು. ಅದ್ರ ಸಲುವಾಗಿ ಸಾಯಂಕಾಲ ಹೋಗ್ಬೇಕಂತ ನಮ್ಮ ದೋಸ್ತ ಕಾಲ್ ಮಾಡೀನಿ. ಅವನು ಫ್ರೀ ಇದ್ದತ್ತ, ಅವನು ಬರ್ಲಾಗತ್ತಾನ. ಒಂದು ಬಿಜಾಪುರ ರೌಂಡ್ ಹೊಡ್ಕೊಂಬರಮ್ಮ ತಂದ್ಕರೆ, ಹಾಗೆ ಏನೋ ಇಲ್ಲಿ ಗಿರ್ಮಿಟ್ ಫ್ಲೋ ಮಾಡ್ತಾರಂತ, ಅದು ಸ್ವಲ್ಪ ತಿನ್ಕೊಂಡು ಬರೋಂಗಂತನಕ್ಕೆ ನಮ್ಮ ದೋಸ್ತ ಕಾಲ್ ಮಾಡೀನಿ. ಅವನು ಬರ್ಲಾಗತ್ತಾನ. ಇಲ್ಲಿ ಬಂದ ನಾನು ನಿಮ್ಗೆ ತೋರಿಸ್ತೀನಿ, ಬರ್ರಿ ಹೋಗಮ್ರಿ. ಯಾರಾದ್ರೂ ನನ್ನ ಚಾನಲ್ ಹೊಸ್ದಾಗಿ ಬಂದಿರಿ ಹಾಗೆ ಸ್ವಲ್ಪ Subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಕೆಳಗೆ ರೆಡ್ ಕಲರ್ ಬಟನ್ ಕಾಣಿಸ್ತೈತಿಲ್ಲ, ಅದೇ ಮಾಡಿ Subscribe, ಅದ್ರ ಮೇಲೆ ಕ್ಲಿಕ್ ಮಾಡಿರಿ ಸಾಕಷ್ಟೇ. ಹೋಗಂಬರ್ರಿ. ನೋಡ್ರಿ ನಮ್ಮ ದೋಸ್ತ್ ಬಂದೇ ಬಿಟ್ಟ. ಮತ್ತೆ ಕಾಲ್ ಮಾಡೋದ್ರಾಗ ತಿರುಗಾಡೋದಂತಂದ್ರೆ ನಮ್ಮ ದೋಸ್ತರು ಬಾಜಲ್ಲಿ ಬರ್ತಾರೆ ರೀ. ಸುಮ್ಮನೆ ಏನ್ರ ಮಾಡೋದಿತ್ತು ಬರಲ್ಲ, ನಾ ಇಲ್ಲಿದ್ದೀನಿ. ಹಾಂ ತಿರುಗಿಸ್ ಮಾಡಿ ದೋಸ್ತ್. ಹಾಂ ಬಡಿತೋ ಹೋಲಾಗತ್ತೀವಿ ಅಂದ್ರೆ ಗಾಡಿ ನೋಡ್ಕೊಂಡು ಹೊಡಿಯಪ್ಪ ಮುಂದ. ಎಲ್ರು ಹೋಯ್ಕ್ ಈ ಕಡೆ ಈ ಕಡೆ ಈ ಕಡೆ MB Patil ಮಾಡ್ಕೊಂಡು ಹಿಂಗೆ ಸೋಗಮ್ ಸಲಾಪುರ ಹೊಡಿ ಹೈಸಿ ಇಲ್ಲಿ ಪಾಟೀಲ್ ಪ್ಲಾಂಟ್ ಹೊಲಗತ್ತೀವಿ. ಪಾಟೀಲ್ ಪ್ಲಾಂಟ್ ಮುಂದೆ ಸ್ವಲ್ಪ ತಿರುಗಾಡಿ ಮತ್ತೆ ಅಲ್ಲೇ ಏನ್ ಐತೆ ಅಂತ ತಿಂದು ಮತ್ತೆ ಬರಿಬೇಕಂತ ನಾ ಏನ್ ಹೊಲಗತ್ತೀವಿ. ರಾಜೇಶ್ ಆತನ್ ಕರೆ, ಇವಂದು ಚಿಲ್ ಭಯ ಯೂಟ್ಯೂಬ್ ಚಾನಲ್ ಅದ.
ನಮಸ್ಕಾರ ರೀ.
ಹಾ ನಮಸ್ಕಾರ, ಚಾಲು ಮಾಡ್ಕೊಂಡು ಹಂಗೆ ನಾ ಹೇಳ್ತಿಲ್ಲ ಇರೋ ಸ್ವಲ್ಪ. ಚಿಲ್ ಭಯ ಅಂತ ಯೂಟ್ಯೂಬ್ ಚಾನಲ್ ಅದ, ಅವನು ಸ್ವಲ್ಪ ಹೋಗಿ ಸರ್ಚ್ ಮಾಡ್ರಿ. ಹಿಸ್ಟ್ರಿ ಬಗ್ಗೆ ಆಗ್ಲಿ ಬೇರೆ ಬೇರೆದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ತಾನೆ ನೀವು. ಹಂಗೆ ಸ್ವಲ್ಪ ಹಂಗೆ Subscribe ಮಾಡ್ರಿ, ಸ್ವಲ್ಪ ಹಂಗೆ Support ಮಾಡ್ರಲ್ಲ. ನಮ್ಮ ಹುಲಿ ಫುಲ್ ಐತಿಹಾಸಿಕ ಸ್ಥಳ ಬಗ್ಗೆ ಭಾಳ ಡೀಪ್ ತಿಳ್ಕೊಂಡ್ ಹೇಳ್ತಾನವ.
ಆಮೇಲೆ ಐತಿಹಾಸಿಕ ಸ್ಥಳ ಜೊತೆಗೇನೆ ಏನಪ್ಪಾ ಅಂದ್ರೆ Blog ಮಾಡ್ತೀನಿ ನಾನು.
ಹಾ ಹಾ
ಬರೇ ಐತಿಹಾಸಿಕ ಸ್ಥಳ ಅಷ್ಟೇ ಅಂತೇಳಿ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ ನಮ್ಮ ವಿಡಿಯೋ.
ಹಾ
ನಮ್ದು ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಇರ್ತಾವ. ದಯವಿಟ್ಟು ಬಿಗಿನರ್ಸಿಗೆ ಸ್ವಲ್ಪ Support ಮಾಡ್ರಿ. ಇಟಂಗಿ ರೋಡಿಗೆ ನಿಂತೀವಿ. ಆಮೇಲೆ ಇದು ಏನಪ್ಪಾ ಅಂದ್ರೆ ಈ ಕಡೆ ತೋರ್ಸವ್ರಿಗೆ.
ಹಾ ನೋಡಮ್ಮ.
ಇದು ಏನಪ್ಪಾ ಅಂದ್ರ ಇದು ಬಿಜಾಪುರದ ರಿಂಗ್ ರೋಡ್ ಇದು. ಇಲ್ಲಿದ್ ಹೋದ್ರ ನೀವು ಸೋಲಾಪುರ್ ರೋಡಿಗೆ ಹೋಗ್ತೀರಿ. ಆಮೇಲೆ MB Patil ಸಾಹೇಬ್ರ ಮನಿ ಅಲ್ಲಿನೂ ಐತಿ, ಅಲ್ಲಿ ಹೋಗ್ತದೆ ಇದು ರೋಡ್.
ಹಾ ಅಲ್ಲೇ ಈಗ ಬರ್ರಿ, ಈಗ ಹೋಗಂಬರ್ರಿ, ನಾವು ಹೋಗಂಬ್ರಿ, ನೀವು ಹೋಗಂಬ್ರಿ, ಬರ್ರಿ.
ಸೊ ಬರ್ರಿ,
ಈಗ ಹಂಗೆ ಹೋಗ್ತಾ ಸ್ವಲ್ಪ ಸ್ವಲ್ಪ ಹಂಗೆ ಒಂದ್ ರೌಂಡ್ ಬಿಜಾಪುರ ರೌಂಡ್ ಹೊಡ್ಕೊಂಡ್ ಬಂದ್ಬಿಡಮ್ ಸುಮ್ಮ ಒಂದ್ ರೌಂಡ್.
ಹಂಗೆ ನಿಮ್ಗೆ ತೋರಿಸ್ತೀವಿ ತಾಳ್ರಿ. ಇಲ್ಲ
ನಿಮ್ಗ ತೋರ್ಸಂಗ ಆಗ್ತದ, ನಾವು ಸ್ವಲ್ಪ ಏನ್ರ ತಿನ್ನಂಗ ಆಗ್ತದ. ಏನೊಂದ್ ಮಾಡಮ್ ಬರ್ರಿ, ಏನ್ರ ಹೊಟ್ಟಿ ಪಾಟಿ ಮಾಡ್ಬೇಕಲ್ರಿ ಬಡವ್ರ ಮಂದಿ.
ಇಲ್ಲೊಬ್ಬ ಅಣ್ಣ ನೋಡ್ರಿ, ಕೈ ಬಿಟ್ಟು ಸೈಕಲ್ ಹೊಡಿಲಾಕ್ತಾನ. ಬಿದ್ದಿದ್ದಪ್ಪ ಅಂದ್ರೆ ಹ್ಯಾಂಗ
ಬಿದ್ದಂದ್ರ ಹೆಂಗ್ ಬೀಳ್ತಾನೈತಿ ಅವ.
ಏನೋ ಅವನ್ ಟ್ಯಾಲೆಂಟ್ ತೋರ್ಸಾಕ್ತಾನ. ಬಾ ಬಾ ಬಾ, ಒಂದ್ ಕೈಯಾಗ ಫೋನ್, ಒಂದ್ ಕೈಯಾಗ ಸೈಕಲ್ ಒಂದ್ ಬಿಟ್ಟಿರ್ತಾವ ಮಮ್ಮಿ.
ಅಣ್ಣ ಭಾರಿ ಹೊಡ್ಲಿಕತ್ತಾನ ಅದಲ್ಲ. ಕಲ್ಲಿನ ಕಣಿ ನೋಡ್ರಿ, ಇದು ಕಲ್ಲಿನ ಕಣಿ. ಇದ್ರದ್ದು ಒಂದ್ ದಿನ ವಿಡಿಯೋ ಮಾಡ್ತೀವಿ ನೋಡಕತ್ರಿ, ಭಾರಿ ಅದ್ರಿ ನಿಮ್ಮ ಒಳಗ. ನೋಡ್ಬೇಕು.
ಏನಪ್ಪಾ ಅಂದ್ರ ಇವು ಎಲ್ಲ ಮಳಿ ನೀರ್ರಿ, ಮಳಿ ನೀರು.
ಏ ನೀರ್ ಅದಾವಲ್ಲ ಒಬ್ಬ, ಈಗ ಮಳಿ ನೀರ್ ಅದಾವೋ ಏನ್ ಅದ್ರ ನೀರ್ ಅದಾವೋ?
ಆಮೇಲೆ ಕೆಲವೊಂದ್ ಜರಿ ಹತ್ತಿರ್ತಾವ್ರಿ ಅಲ್ಲೇ ಇಲ್ಲೇ, ಅದರದಿಂದ ನೀರ್ ಬರ್ತಿರ್ತಾವ ಹಂಗೆ ಒಳಗ.
ಹಾ ನೋಡ್ರಿ ಇದೆಲ್ಲ ಇದು ಭಾರಿ ಐತಿ. ಇಲ್ಲ ಅಂದ್ರೆ ವ್ಯೂ ಅದಲ್ಲ, ಔಟ್ ಸೈಡ್ ಐತಿ ಇದು ಫುಲ್ಲ, ಮಸ್ತ್ ಐತಿ. ಐತಿಹಾಸಿಕ ಬಗ್ಗೆ ಭಾಳ ಡೀಪ್ ತಿಳ್ಕೊಂಡು ಹೇಳೋ ಪ್ರಯತ್ನ ಪಡ್ತಾನ, ಸ್ವಲ್ಪ Support ಮಾಡ್ಬೇಕು ನೀವು.
ಪ್ರಯತ್ನ ಮಾಡ್ತೀವಿ. ಯಾವ್ದು ನಾವು ಯಾರು ಪರ್ಫೆಕ್ಟ್ ಇರೋದಿಲ್ಲ. ನಾವು ಒಂದೇನೋ ಜನರಿಗೆ ಬಿಜಾಪುರದ ಸ್ವಲ್ಪ ಇತಿಹಾಸ ತಿಳ್ಕೊಂಡು ನಾ ಹೇಳ್ಬೇಕಂತ ಮಾಡೀವಿ.
ಹಾ
ನೀವು Support, ನಿಮ್ದೊಂದು Subscribe ಏನಪ್ಪಾ ಅಂದ್ರ ಒಂದು ಅಮೂಲ್ಯವಾದ ಓಟ್ ಹೆಂಗ್ ಆಗ್ತಿರಲ್ಲ, ಹಂಗ ನಮಗೊಂದ್ Subscribe ಮಾಡಿದ್ರೆ ಒಂದ್ ಇದು ಆಗ್ತೈತಿ.
RKMದು RKM hospital road ನೋಡಿದು.
ಸಲಾಪುರ ರೋಡಿಗೆ ಬರ್ತೈತಿಲ್ಲ, ಸಲಾಪುರ ಬೈಪಾಸ್ ಹೋಗ್ರಿ, RKM ಆಸ್ಪತ್ರೆಗೆ ಹೋಗೋ ರೋಡ್ ಇದು. ಹಡಿ ಮುಂದೆ ರೂಮ್ದಾಗ ಚಂತನ್ ಕೂತಿ ಬೇಸರ ಆಗ್ತಿರ್ತದೆ. ಬರೀ ಒಂದ್ 5 ನಿಮಿಷ ದೋಸ್ತರ ಸಂಗ ತಿರ್ಗಾಡಿ ಅಂದ್ರೆ ಅದ್ರ ಮಜಾನೇ ಬೇರೆ ನೋಡೋದು. 30 ರೂಪಾಯಿ ಪೆಟ್ರೋಲ್ ಹಾಕು, 100 ರೂಪಾಯಿ ಪೆಟ್ರೋಲ್ ಹಾಕು, 5 ರೂಪಾಯಿ ಚಾ ಕುಡಿಲಿಕ್ಕೆ ಹೋದ್ರು ಅದ್ರ ಮಜಾನೇ ಬೇರೆ, ಅದ್ರ ಫೀಲೇ ಬೇರೆ ಅದ್ರದ್ದು. ಈಗ ನಾವ್ ಎಲ್ಲಿ ಇದ್ದೀವಿ ಅಂದ್ರೆ ಈಗ MB Patil ನಗರದಲ್ಲಿ ಸಲಾಪುರ ರೋಡಿಗೆ ಒಂದು ಟರ್ಮಿನಲ್ 21 ಆಗ್ಯದ. ಹೊಸದೊಂದು ಶಾಪ್ ಆಗ್ಯದ ರೀ, ಇದು ಮಸ್ತ್ ಅದ. ಒಳಗಂತ್ರ ಹೋಗಿಲ್ಲ, ಹೊರಗೆ ನೋಡಿದ್ರೆ ಒಂದು ದೊಡ್ಡ ಇದು ಕಂಡಪ್ಪ ಕಾಣುತ್ತ, ಒಳಗೆ ಹೆಂಗ ಗೊತ್ತಿಲ್ಲ.
ಒಂದ್ ಏನೋ ಒಂದ್ ಕಾರ್ ಶೋರೂಮ್ ಕಾಣ್ತದ, ಅದ್ರ ಒಳಗಿರೋದು ಬಟ್ಟೆ ಶೋರೂಮ್ ರೀ.
ಒಂದಿನ ಒಳಗೆ ಹೋಗಮು. ಬಟ್ಟೆ ಶೋರೂಮ್ ಐತದು, ಕಾಣ್ಸಕತ್ತಿರ್ಬೇಕಲ್ಲ ನಿಮ್ಗೆ.
ಹಿಂಗೆಲ್ಲಾ ಡಿಫ್ರೆನ್ಸ್ ಮಾಡಿರ್ತಾರ.
ಹಾ ಬರ್ತೈತೆ ನೋಡಿ ಟರ್ಮಿನಲ್ ಅಂತಂದ್ರೆ ಹೊಡಿ.
ಇಲ್ಲ ಐತ್ ನೋಡ್ರಿ, ಇಲ್ಲಿ
ಮುಚ್ಚೈತಿ ಇವತ್ತು ಅದನ್ನ. ಇಲ್ಲ ಇಲ್ಲ ಚಾಲೂ ಐತೆ, ಒಂದೇ ಗೇಟ್ ಚಾಲೂ ಅದ ಅದು.
ಚಾಲು ಐತ್ರಿ. ಈ ಕಡೆ ಬಂದ್ ಮಾಡ್ಯಾರ.
ಹಾ ಇದು ಒಂದೇ ಚಾಲೂ ಅದ.
ಇಲ್ಲ ಐತ್ ನೋಡ್ರಿ, ನೋಡ್ಬೋದು.
ಇದು
ಎಲ್ಲಾ ಚಲೋ ಅದಾವ್ರಿ, ಎಲ್ಲಾ ಸಸ್ತಾದಾಗ ಸಿಗ್ತಾವು.
ಸುತ್ತಮುತ್ತ ಇದಾರಲ್ಲ ನಮಗೆ ನೋಡಕತ್ತಾರ. ನಾವೇನ್ ದೊಡ್ಡದೇನು ಇದು ಮಾಡಕತ್ತೀವ, ಏನ್ ಕೈಯಾಗ ಏನು ಹಿಡ್ಕೊಂಡ್ ಹೋಗ್ತೀವ ಬಾಂಬ್ ಗಿಂಬ ಏನಿಲ್ಲ. ಒಂದ್ ಸೆಲ್ಫಿ ಸ್ಟಿಕ್ ಅದ, ಒಂದ್ ಮೊಬೈಲ್ ಅದ, ಮುಗೀತು.
ಬಿಗಿನರ್ಸ್ ಪ್ರಾಬ್ಲಮ್ ಇದೆ ನೋಡ್ರಿ. ನಾವ್ ಎಲ್ರಿ ವಿಡಿಯೋ ಮಾಡ್ಬೇಕಂದ್ರ ಮಂದಿ ನಮ್ಗ್ ನೋಡ್ ನಗ್ತಾರ. ಏನ್ ಮಾಡೋದ್, ನಮ್ ಫೇಸೇ ಹಂಗೈತಿ, ಏನ್ ಮಾಡ್ತೀರಿ ಹೇಳಿ.
ಅದೊಂದೇ ಮಾಡಿ ನೀವ್ರೇ ಲೈಕ್ ಮಾಡಿರಲ್ಲ ಸಾಕು ನಮ್ಗೆ.
ಪಕ್ಕ ಜಾತ್ರೆ ಚಸ್ಮಾ ಹಾಕೊಂಡ್ ಬಂದೀವಿ.
ಜಾತ್ರೆ ಚಸ್ಮಾ, ಜಾತ್ರೆ ಚಸ್ಮಾನ ಹಾಕೋಬೇಕು ಬೈ.
ಜಾತ್ರಿ ಚಸ್ಮಾ ಮತ್ ನಾವು ಜಾತ್ರಿನೇ ಅದೀವಿ.
ಯಾಕತ್ ಬರ್ರಿ ರೈಟಿ ತಗೋ ರೈಟಿಗೆ.
ಬರ್ರಿ. ಏನ್ಪ
ನಮ್ ಟ್ರಾಫಿಕ್ ಪೊಲೀಸ್ ನೋಡಿದ್ರ ಅಂದ್ರೆ ಹಿಡಿದೇ ಬಿಡ್ತಾರ ನಮಗ. ಹೆಲ್ಮೆಟ್ ಎಲ್ಲೇ ಅದಾರ, ಮತ್ತೆ ರೊಕ್ಕ ತೆಗಿಯತ್ತಾರ 2000 ರೂಪಾಯಿ 3000 ರೂಪಾಯಿ. Vijayapur MLA MB Patil ಅದಾರಲ್ಲ, ಅವ್ರ ಮನಿ ನೋಡ್ರಿ ಇಲ್ಲೇ ಐತಿ ನೋಡೋದು. ಈಗ ನಾವಿರೋದು MB Patil ನಗರ ನೋಡಿ, ಸಲಾಪುರ ರಿಂಗ್ ರೋಡ್ ಇದ್ದೀವಿ ನಾವು, ಮೇನ್ ರಿಂಗ್ ರೋಡ್ Vijayapur ಒಳಗೆ ಎಂಟ್ರ್ ಆಗೋದು.
ಇದು
ಈಗ ನಾವು ಹೋಲಿರ್ತೀವಿ ಪಾಟೀಲ್ ಪ್ಲಾಂಟ್ ಇಲ್ಲಿ ಮುಂದೆ ಕಾಣಿಸ್ತದ, ನೋಡಕತ್ರಿ ಬರ್ರಿ.
ನೋಡ್ರಿ, ಗಾಡಿಗೆ 30 ರೂಪಾಯಿ ಪೆಟ್ರೋಲ್ ಹಾಕ್ಸನ ಗಾಡಿ ಬುರುಕ್ ಬುರುಕ್ ಅನ್ನಾಕ್ತೈತಿ. ಒತ್ಕೊತ್ ಹೋಗ್ಬೇಕ್ ಈಗ.
ಹೇ ಬೈ ಒತ್ತ ಅಂದ್ರೆ ಆಗಲ್ಲ ಬೈ, ನಾ ಅದಕ್ಕೆ ಇಲ್ಲೇ ನಿಂದಿರ್ತೀನಿ. ಬಸವ ಹಾಸ್ಪಿಟಲ್ ನೋಡ್ರಿ ಇಲ್ಲಿ, ಅಲ್ಲಿ ಮುಂದೆ ಕಿಡ್ನಿ ಫೌಂಡೇಶನ್ ಅದ ನೋಡ್ಬೋದು. ಬರ್ರಿ ಹೋಗಂ ಬರ್ರಿ. ನೋಡ್ರಿ ಕಾರ್ ನೋಡೋದು, ಕಾರ್ ಮಾಡೋರು ಏನ್ ಮಾಡೋದು, ಹೆಂಗಿತ್ತಾರ ಅವನಿಗೆ ಅಲ್ಲಿ ಕಾರಿಗೆ. ಆ ಬೈ ಹೇ ಪ್ರಭು ಹೇ ಹರೇ ರಾಮ್.
ಹರೇ ರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ಯೇ ಕ್ಯಾ ಹುವಾ?
ಈ ಪಿಜ್ಜಾ ಹಾಕಿ ನೋಡ್ರಿ, ಯಾವಾಗ ನಾವು ಬರ್ತೀವೋ ಅನ್ಸುದ ಇಲ್ಲಿ ಹಿಂಗ ಕರ್ಕೊಂಡು ಯಾರಿಗಾರ ಒಬ್ರಿಗೆ ದೋಸ್ತರಿಗೆ ರೀ. ಮತ್ತೆ ನೀವು ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಅಲ್ಲಿಗೆ ಹೊಲಕ್ ಹೋಗ್ಬೇಡ್ರಿ. ನಾವು ಬಂದಿರೋ ಬಂಜಾರ ಕ್ರಾಸ ಪೆಟ್ರೋಲ್ ಪಂಪ ನೋಡ್ರಿ ಇಲ್ಲೆಲ್ಲ. ಇಲ್ಲಿನೂ ವಡಪಾವ ಮತ್ತು ಸ್ವಲ್ಪ ಇಲ್ಲಿ ಚಾ ಮತ್ತು ಫೇಮಸ್ ಐತ್ರಿ ಇಲ್ಲಿ. ನಮ್ಮ ಬಿಜಾಪುರ ಅಂದ್ರೆ ಚಾನೇ ಹೇಳೋದನ್ನ ತಲುಕೋರಿ, ಚಾ ಪ್ರಿಯರ್ ಭಾಳ ಅದ ನಮ್ಮ ಕಡೆ.
ಇಂಥ ಬಿಸಿಲಾಗ ಸುದಾ ಚಾ ಕುಡಿತಾರ, ಏನ್ ಹೇಳ್ಬೇಕು ನಮ್ಮ ಮಂದಿ.
ಇಲ್ಲೇ ಐತ್ರಿ
ಅದೇ ಒಂದ್ ಡಿಫ್ರೆಂಟ್.
ಬಂಜಾರ ಕ್ರಾಸ್ ಮಾಡಿದ್ರು ನೋಡ್ರಿ, ಮೊದಲು ಇದ್ದಿದ್ದಿಲ್ದ ಅದು ಹಚ್ಚಿದ್ರೆ ವೃತ್ತ ಮಾಡಿದಾರ. ಪಾಟೀಲ್ ಪ್ಲಾನೆಟ್ ನೋಡ್ರಪ್ಪ, ಬಿಜಾಪುರದಾಗ ಇದು ಒಂದು ಬಿಟ್ಟು ಯಾವ ದೊಡ್ಡನೇ ಇಲ್ರಿ, ಇದು ಒಂದೇ ದೊಡ್ಡದು ಬಿಜಾಪುರದಾಗ ಹೇಳ್ಬೇಕಂದ್ರೆ ನೀವು. ನೋಡಿ ಹೆಂಗೆ ಕಾಣಿಸ್ತೈತಿ ಪಾಟೀಲ್ ಪ್ಲಾನೆಟ್.
ಹೇಳ್ಬೇಕಂದ್ರ ಬಿಜಾಪುರದಾಗ ಹುಬ್ಳಿ ಗಿರ್ಮಿಟ್ ಅಂತ ಹೇಳಿ ಒಂದು ಫೇಮಸ್, ಒಂದ್ ಬರೇ ಒಂದ್ ಸ್ಟ್ಯಾಂಡ್ ದಾಗ ಹಚ್ಚಾರ ಅವ್ರು ಸ್ಟ್ರೀಟ್ ಫುಡ್.
ಹಾಂ
ಅದೊಂಥರ ನೋಡುಂ ಬರ್ರಿ, ಮತ್ತ ಹೊಸದೇನೋ ನಿಮಗ್ ತೋರಿಸ್ಬೇಕಲ್ಲ, ಇಲ್ಲಾಂದ್ರ ಬೈದ್ ಬಿಡ್ತೀರಿ ನೀವು. ಇವ ಬರಕ್ಕೆ ಆಸಿಡ್ ಹಾಕ್ತಾನಂತೀರಿ. ಇದೊಂದ್ ನೋಡ್ರಿ, ಇಲ್ಲೊಂದು ತೋರಿಸ್ರಿ ಅವ್ರಿಗೆ. ಇದೊಂದ್ ಹೊಸದ್ ಆಗೇತ್ ನೋಡ್ರಿ ಇಲ್ಲಿ, ಪಂಜುರ್ಲಿ ಗ್ರ್ಯಾಂಡ್ ಅಂತ.
ಹಾಂ
ಇದು ಕಾಂತಾರ ಪಿಕ್ಚರ್ ನೋಡಿ ಇಟ್ಟಾರ ಕಾಣಿಸ್ತೈತಿ ನನಗರ, ಹಂಗೆ ಅನಸ್ತೈತಿ.
ಹಾಂ
ಇವ್ರ ಉಡುಪಿದವ್ರಲ್ರಿ, ಮತ್ತ ಅಲ್ಲಿಯವ್ರೇ ಅವ್ರು.
ಉಪ್ಪಿಟ್ಟು ಉಪ್ಪಿಟ್ಟು
ಉಪ್ಪಿಟ್ಟು ಪಿಕ್ಚರ್ ಅಲ್ರಿ ಇದು, ಹೋಟೆಲ್ದ ಹೆಸರು ಅದು. ನೀವು ಹಂಗ್ ತಿಳ್ಕೊಬೇಡ್ರಿ ನೀವು.
ನೋಡಿ ಹಂಗೆ ಕಾಣಿಸ್ತೈತಿ, ಹಂಗೆ ಹೊಲಗತ್ತೀವಿ ಆರಾಮ್ ನೋಡ್ರಿ. ಹಿಂದ್ಗಡೆ ಹಂಗೈತಿ ನೋಡ್ರಿ ಆರಾಮ್. ಯಾರು ಏನು ಮಾಡುವರು
ಇವತ್ತ ಅಂಗಡಿ ಬಂದ್ ಮಾಡ್ಯಾರು, ಏನ್ ಮಾಡ್ತೀರಿ?
ನೋಡ್ರಿ. ನಾವ್ ಅಪ್ರೂಪಕ್ಕೆ ಏನು ಒಂದು ಮಾಡ್ಬೇಕೈತಿ, ಹಿಂಗೆ ಆತ ನೋಡ್ರಿ ನಮ್ಗ.
ಟೈಮ್ ಬಂದ್ ಮಾಡ್ಕೊಂಡ್ ಹೋಗ್ಬಿಟ್ಟಾನ ಅಣ್ಣ. ಯಾಕೋ ಹುಬ್ಳಿ ಬಜಿ ತಿನ್ನಕ್ ಹೋಗ್ಯಾನ, ಏನ್ ಮಾಡ್ತೀರಿ? ನಾವು
ಏನ್ ಮಾಡಮ್ಮ ಅಂದ್ರೆ ಮುಂದೆ ಎಲ್ರಿ ಒಂದ್ ಕಡೆ ಚಾ ಕುಡಿಯಮ್ ನೋಡ್ರಿ. ಏನ್ರ ಒಂದ್ ಮಾಡ್ಬೇಕಾಗ್ತದ, ಹಂಗ್ ಬಿಟ್ರಲ್ಲ.
ಇಲ್ಲಿ ತೋರಿಸ್ಬೇಕಂತೇಳಿ ನಾವು ಬಂದಿದೀವಿ.
ಪಾನಿಪುರಿ ತಿನ್ನಮೇನು ಒಂದು ಸುಮ್ಮ.
ದೇವಶ್ರೀ ಏನೋ ಪಾನಿಪುರಿ ಅದ, ಏನ್ ಡಿಫ್ರೆಂಟ್ ಹಚ್ಚನ್ಲ ನೋಡು ಮನ್.
ಹಾ ರೀ, ಬಾ ನೋಡಿ ತಿರ್ಗಸ್. ನಾವ್ ಬಂದಿದ್ದಕ್ಕೆ ನಮ್ ದೋಸ್ತ್ ತಿನ್ನಿಸ್ತಂದ್ರಿ ಬೇರೆ, ಇಲ್ಲ ಆಲಗತ್ತಿದೆ ಬೇರೆ.
ನಾವು ಯಾವ್ದಕ್ ಬಂದೀವಿ ಏನಾಯ್ತು ನೋಡ್ರಿ. ಅದೇನೋ ಬಂದಾಯ್ತು.
ಅವ್ರ ಏನೋ ಒಂದ್ ತಿನ್ಬೇಕಂತ ಮಾಡಿವಲ್ಲ, ಒಟ್ಟು ಒಂದ್ ತಿನ್ನ ಬರ್ರಿ. ಪಾನಿಪುರಿ ಮಸ್ತ್ ನೋಡೋಣ ಹಂಗ. ಇದು ಏನ್ ಡಿಫ್ರೆಂಟ್ ದೇವ್ ಪಾನಿಪುರಿ ಅಂತದ, ಬರ್ರಿ ಹೋಗಂ ಬರ್ರಿ.
ಅಣ್ಣಂದೇನೋ ಡಿಫ್ರೆಂಟ್ ಮಾಡ್ಯಾನ ನೋಡ್ರಿ. ಇದು ಠೇಲಾನೇ ಡಿಫ್ರೆಂಟ್ ಐತಿ.
ನೋಡ್ರಿ ಇಲ್ಲೇ ಇದೇ ಬಸ್. ಹಾ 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 ಡಾಮಿನೋಸ್ ಬಲ್ಲಿ ಬಂದೀವಿ, ಬರ್ರಿ ಇಲ್ಲಿ.